ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ಟೊಮಾಟ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಒಂದು ಒಂದೂವರೆ ಕೆ ಜಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಆರು ಗಡ್ಡೆ ಬೆಳ್ಳುಳ್ಳಿ, ಒಂದು ಬಟ್ಲು ಕರಿಬೇವು ಸೊಪ್ಪು, ಒಂದು ಐದಾರು ಒಣಮೆಣ್ಸಿನ್ಕಾಯಿ, ಒಂದು ಬಟ್ಲು ತುಂಬ ಖಾರದ ಪುಡಿ, ಒಂದು ಮುಕ್ಕಾಲು ಬಟ್ಲು ಉಪ್ಪು, ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಇದು ನೋಡಿರಿ, ಒಂದು ಗಜನಿಂಬೆಕಾಯಿ ಗಾತ್ರ ಹುಣ್ಸೆಹಣ್ಣು ತಗೊಂಡಿದ್ದೀನಿ. ಇದು ಹುಳಿ ಟೊಮೊಟೊ ತಗೊಬೇಕು ಫ್ರೆಂಡ್ಸ್. ಮತ್ತು ಇಂಗು ಇಂಗು ತಗೊಂಡಿದ್ದೀನಿ. ಇವಾಗ ಮಾಡೋದು ಯಾವ ಥರ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ನಾನು ಗೋಲ್ಡ್ ವಿನ್ನರ್ ಉಪಯೋಗಿಸೋದು. ನೋಡಿರಿ, ಇವಾಗ ಟೊಮಾಟೊ ಹಾಕ್ಕೊಳ್ಳೋಣ. ಟೊಮಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಟೊಮಾಟೊ ಎಲ್ಲ ಮೆತ್ತಗಾಗಬೇಕು. ನೋಡಿ ಫ್ರೆಂಡ್ಸ್, ಇದು ಫ್ರೈ ಆಗ್ತೈತೆ. ಅದು ರಸ ಎಲ್ಲ ನೀರು ಹಾಕ್ದಿರ ಇದು ಮಾಡಬೇಕು. ನೋಡಿ, ಇವಾಗ ಹುಣ್ಸೆಹಣ್ಣು ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡು ಸ್ಮೂತಾಗಿ ಆಗಬೇಕು ಫ್ರೆಂಡ್ಸ್, ಹುಣ್ಸೆಹಣ್ಣು ಮತ್ತು ಟೊಮೊಟೊ. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಇನ್ನೂ ಮೆತ್ತಗಾಗಬೇಕು ಎಲ್ಲ. ಹುಣ್ಸೆಹಣ್ಣು ಇದೆಲ್ಲ ಮೆತ್ತಗಾದರೆ ಆವಾಗ ಚೆನ್ನಾಗಿರ್ತೈತೆ ಮಿಕ್ಸಿಗೆ ಹಾಕೋಕೆ. ಆರು ತಿಂಗಳು ಇಕ್ಕೊಂಡು ತಿನ್ಬೋದು ಫ್ರೆಂಡ್ಸ್ ಇದು. ಫ್ರಿಜ್ಜಲ್ಲಾಗಲಿ ನಾವು ನೀರು ಏನೂ ಹಾಕಲ್ಲಲ್ಲ, ಹಿಂಗೆ ಬೇಯಿಸೋದು. ಎಣ್ಣೆ ಜಾಸ್ತಿ ಹಾಕಬೇಕು. ಉಪ್ಪಿನಕಾಯಿ, ಟೊಮೊಟೊ ಉಪ್ಪಿನಕಾಯಿ ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ಆಗಲಿ, ಆಮೇಲೆ ಗ್ಯಾಸ್ ಆಫ್ ಮಾಡಿ ಚೆನ್ನಾಗಿ ಆರಿಬಿಟ್ಮೇಲೆ ಮಿಕ್ಸಿಗೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದಾಗೈತೆ. ಇವಾಗ ಗ್ಯಾಸ್ ಆಫ್ ಮಾಡೋಣ. ಆರು ಚೆನ್ನಾಗಿ ಆರಿದ್ಮೇಲೆ ಮಿಕ್ಸಿಗೆ ಹಾಕಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೆಂತ್ಯವನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸ್ವಲ್ಪ, ಸಾಸಿವೆ ಸ್ವಲ್ಪ, ಇವೆರಡು ಕೆಂಪಗೆ ಹುರ್ಕೊಂಡು ಪುಡಿ ಮಾಡ್ಕೊಬೇಕು ಫ್ರೆಂಡ್ಸ್, ಮೆಂತ್ಯವನ್ನು ಮತ್ತು ಸಾಸಿವೆನ.
ನೋಡಿ ಫ್ರೆಂಡ್ಸ್, ಜಡ್ಕ ಟೊಮೊಟೊ ಇದು ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿ ಖಾರದ ಪುಡಿ ಹಾಕಿ ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಸಾಸಿವೆ ಮೆಂತ್ಯ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ಥರ ಮಾಡೋದು ನೋಡೋಣ. ಟೊಮೊಟೊ ಉಪ್ಪಿನಕಾಯಿ ನೋಡಿರಿ, ಅದೇ ಟೊಮೊಟೊ ಫ್ರೈ ಮಾಡಿದ್ನಲ್ಲ ಅದೇ ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು ಫ್ರೆಂಡ್ಸ್. ಒಂದೂವರೆ ಕೆ ಜಿಗೆ ಒಂದು ಕಾಲು ಕೆ ಜಿ ಹಾಕ್ಕೋಬೇಕು ಎಣ್ಣೆ. ಎಣ್ಣೆ ಜಾಸ್ತಿ ಇರಬೇಕು. ಕಡಲೆಬೇಳೆ ಹಾಕ್ತೀನಿ. ಚೆನ್ನಾಗಿ ಕಡಲೆಬೇಳೆ ಫ್ರೈ ಆವಾಗೆ ತೋರಿಸಲಿ, ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫ್ರೈ ಆಗ್ತೈತೆ. ಇವಾಗ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಸೊಪ್ಪು ಚೆನ್ನಾಗಿ ಡ್ರೈ ಆಗಬೇಕು ಫ್ರೆಂಡ್ಸ್. ಕರಿಬೇವು ಸೊಪ್ಪೆಲ್ಲ ಹಸಿ ಹಸಿ ಇರಬಾರ್ದು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಆಗೈತೆ. ಇವಾಗ ಟೊಮಾಟೊ ರುಬ್ಕೊಂಡಿದ್ದೀರಲ್ಲ ಅದನ್ನ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿ ರುಬ್ಕೊಂಡಿದ್ದೀರಲ್ಲ ಇವಾಗ ಫ್ರೈಗೆ ಹಾಕ್ಬೇಕು. ನೋಡಿ ಫ್ರೆಂಡ್ಸ್, ಹಾಕಿ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಕಲ್ಸ್ಕೊತ ಇದ್ದೀನಿ. ಇವಾಗ ಪುಡಿ, ಇದು ಪುಡಿ ಮಾಡ್ಕೊಂಡಿದ್ರಲ್ಲ ಪುಡಿ ಹಾಕಬೇಕು. ಪುಡಿ ಸ್ವಲ್ಪ ಇಂಗು, ಹಿಂಗಾಕಿ ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಗಟ್ಟಿ ಆಗಬೇಕು. ಎಣ್ಣೆ ಎಲ್ಲ ತೇಲ್ ಸೈಡಲ್ಲಿ ಪೂರ್ತಿ ಎಣ್ಣೆ ತೇಲ್ಕೊ ಬರಬೇಕು. ನೋಡಿ ಫ್ರೆಂಡ್ಸ್, ನೋಡಿ ಹಿಂಗೆ ಎಣ್ಣೆ ಬಿಡ್ತಾ ಇರ್ತೈತೆ. ನೋಡಿ ಹಿಂಗೆ ಕುದ್ ಕೈ ಬಿಡ್ದಿರೇ ಹಿಂಗೆ ತಿರ್ಸ್ಕೊಡ್ತಾ ಇರಬೇಕು ಫ್ರೆಂಡ್ಸ್. ಆವಾಗ ಟೊಮೊಟೊ ಉಪ್ಪಿನಕಾಯಿ ರೆಡಿ ಆಗ್ತೈತೆ. ಕಲರು ಚೇಂಜ್ ಆಯ್ತು ನೋಡಿರಿ, ಎಣ್ಣೆ ಎಲ್ಲ ಹೆಂಗೆ ಬಿಡ್ತೈತೆ. ನಾನು ಒಂದೂವರೆ ಕೆ ಜಿಗೆ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಆರು ತಿಂಗಳೇ ಇಕ್ಕೊಂಡು ತಿಂದ್ರೇನು ಏನೂ ಆಗಲ್ಲ, ಚೆನ್ನಾಗಿರ್ತೈತೆ. ಅದಕ್ಕೆ ಅನ್ನಕ್ಕೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರ್ತೈತೆ. ಕಡಲೆಬೇಳೆ, ಒಣ ಒಣಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು, ಬೆಳ್ಳುಳ್ಳಿ ಎಲ್ಲ ಫ್ರೆಂಡ್ಸ್. ನೋಡಿ, ಇನ್ನು ಸ್ವಲ್ಪ ಕಲರ್ ಆಗಬೇಕು, ಅದಕ್ಕಿನ್ನು ಸ್ವಲ್ಪ ಎಣ್ಣೆ ಬಿಡಲಿ. ನೋಡಿರಿ, ಸ್ವಲ್ಪ ಗಟ್ಟಿ ಆಗಲಿ. ಆವಾಗ ಚೆನ್ನಾಗಿರ್ತೈತೆ. ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ ಫ್ರೆಂಡ್ಸ್, ಆಗೈತೆ. ನೋಡಿರಿ ಇವಾಗ ಎಷ್ಟು ತಿಕ್ನೆಸ್ಸಾಗಿ ಆಗೈತೆ ನೋಡಿ. ಇದು ಆದಮೇಲೆ ಈ ಥರ ಗ್ಲಾಸ್ ಬ ಬಾಟ್ಲಲ್ಲಿ ಹಾಕಿಕ್ಕಿದ್ರೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಈ ಪ್ಲಾಸ್ಟಿಕ್ದಾಗೆಲ್ಲ ಹಾಕ್ಬಾರ್ದು. ಈ ಥರ ಗ್ಲಾಸಲ್ಲಿ ಹಾಕಿ ಗಟ್ಟಿಗೆ ಗಾಳಿ ಹೋಗ್ದಿದ್ದಂಗೆ ಮುಚ್ಚಿಬಿಟ್ಟು ಎಷ್ಟು ದಿನ ಬೇಕಾದರೆ ಅಷ್ಟು ದಿನ ಫ್ರಿಜ್ಜೆಲ್ಲ ಇಟ್ಕೊಬೋದು, ಈಚೆನ ಇಟ್ಕೊಬೋದು ಫ್ರೆಂಡ್ಸ್. ಚೆನ್ನಾಗಿರ್ತೈತೆ, ನೀವು ಮಾಡ್ಕೊಂತೀನಿ. ನೋಡಿ ನೋಡಿ ಫ್ರೆಂಡ್ಸ್, ಆಗೈತೆ. ಇನ್ನು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗೈತೆ ನೋಡಿರಿ, ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಂಡೈತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ, ಬಾಯ್ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ.